ಹಾಸನದಲ್ಲಿ ನಡೆದ ದಿವಂಗತ ಸೈಯದ್ ಅಬ್ದುಲ್ ರಶೀದ್ ಸ್ಮರಣಾರ್ಥ ಶೈಕ್ಷಣಿಕ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಲತಾ ಕುಮಾರಿ ಮಾತನಾಡಿ, ಗುಣಮಟ್ಟದ ಶಿಕ್ಷಣ ಕೇವಲ ಸರ್ಕಾರ ಮತ್ತು ಶಿಕ್ಷಕರ ಹೊಣೆಗಾರಿಕೆ ಮಾತ್ರವಲ್ಲ, ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯ ಅಂತ ಹೇಳಿದರು. ಸರ್ಕಾರಿ ಶಾಲೆಗಳ ಉಳಿವಿಗೆ ಎಲ್ಲರೂ ಸಹಕರಿಸಬೇಕು ಅಂತ ಅವರು ಕರೆಯನ್ನ ನೀಡಿದರು. ವಿದ್ಯಾರ್ಥಿಗಳಿಗೆ ಸ್ವಾವಲಂಬನೆ ಹಾಗೂ ದುಶ್ಚಟಗಳಿಂದ ದೂರವಿರುವ ಸಂದೇಶವನ್ನು ಕೂಡ ನೀಡಿದರು.
ನಾನು ನೋಡ್ತಾ ಇದ್ದೆ, ಆ್ಯಕ್ಚುಲಿ ಇಲ್ಲಿ ಬರಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಆ, ಒಂದು ರೀತಿಯಾಗಿ ಇವತ್ತು ಅವರು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಾಗ ಆ, ಇದು ಒಂದು ಅವಕಾಶ ಅಂದ್ಕೊಂಡೆ. ಹಾಗೆ ಹೇಳಬೇಕು ಅಂದರೆ ಜಿಲ್ಲಾಧಿಕಾರಿಗಳಿಗೆ, ಯಾರೇ ಅಧಿಕಾರಿಗಳಿರಲಿ, ಅನೇಕ ಕಾರ್ಯಗಳಿರ್ತದೆ, ಕಾರ್ಯ ಒತ್ತಡ ಇರ್ತದೆ. ಅದರಲ್ಲಿ ಏನು ಮಾಡ್ತಾರೆ, ಆ ಶಿಕ್ಷಣವನ್ನು ಕೊನೆಯಲ್ಲಿ ಇಟ್ಬಿಡ್ತಾರೆ. ಶಿಕ್ಷಣ ಶಾಲೆಗೆ ವಿಸಿಟ್ ಮಾಡೋದು ಅಥವಾ ಶಿಕ್ಷಣದ ಬಗ್ಗೆ ಏನು ಗಮನ ಕೊಡೋದು ಅದು ಲಾಸ್ಟ್ ಪ್ರಯಾರಿಟಿ, ಕೊನೆ ಆ, ಪ್ರಯತ್ನ. ಆದರೆ ನಮ್ಮ ಜೀವನದಲ್ಲೂ ಶಿಕ್ಷಣ ಮೊದಲ ಆದ್ಯತೆ, ನಮ್ಮ ಕೆಲಸದಲ್ಲೂ ಶಿಕ್ಷಣ ಮೊದಲ ಆದ್ಯತೆ. ಸೊ ಹಾಗಾಗಿ ನಾವು ಶಿಕ್ಷಣದ ಬಗ್ಗೆ ಯಾವುದೇ ವಿಷಯ ಬರಲಿ ಅದಕ್ಕೆ ಮೊದಲ ಆದ್ಯತೆಯನ್ನು ಕೊಡ್ತೇವೆ. ಇದು ಒಂದು ಸಣ್ಣ ಕಾರ್ಯಕ್ರಮ. ಏನಿದು? ಒಂದು ಚಿಕ್ಕ ಬ್ಯಾಂಡ್ ಸೆಟ್ ಅನ್ನ ಒಂದು ಶಾಲೆಗೆ ಕೊಡುವುದು. ಆದರೂ ಸಹ ಅದರಲ್ಲಿ ಎಷ್ಟು ದೊಡ್ಡ ಸಂದೇಶ ಇದೆ ಅಂದ್ರೆ, ಒಂದು ಸರ್ಕಾರ ಶಾಲೆಗಳನ್ನ ಬಲಪಡಿಸುವಲ್ಲಿ ಪ್ರತಿಯೊಬ್ಬರ ಪಾತ್ರ ಇದೆ ಅನ್ನೋದು ಇದು ತೋರಿಸ್ತದೆ. ನಮ್ಮ ಶಾಲೆ, ಸರ್ಕಾರಿ ಶಾಲೆ, ನಮ್ಮ ಶಾಲೆ, ನಮ್ಮ ಶಾಲೆಗಳನ್ನ ಉಳಿಸೋದು, ನಮ್ಮ ಮಕ್ಕಳಿಗೆ ಅನುಕೂಲಗಳನ್ನ ಕಲ್ಪಿಸುವುದು, ಗುಣಮಟ್ಟ ಶಿಕ್ಷಣವನ್ನ ನೀಡುವುದು ಬರೀ ಸರ್ಕಾರದ ಅಥವಾ ಶಿಕ್ಷಕರ ಅಥವಾ ಆ, ಇತರ ಸಿಬ್ಬಂದಿಯವರ ಕೆಲಸ ಅಲ್ಲ, ಪ್ರತಿಯೊಬ್ಬ ನಾಗರಿಕರ ಕೆಲಸ, ಪೋಷಕರ ಕೆಲಸ. ಹಾಗಾಗಿ ಒಟ್ಟಾಗಿ ಎಲ್ಲರೂ ಒಂದು ಪ್ರಯತ್ನ ಮಾಡಿದಾಗ ಒಳ್ಳೆಯ ಫಲಿತಾಂಶ ಬರ್ತದೆ ಅಂತ ನಾನು ನಂಬಿದ್ದೇನೆ. ಇನ್ನೂ ಹೇಳಬೇಕು ಅಂದ್ರೆ ಈ ಕಾರ್ಯಕ್ರಮದಲ್ಲಿ ನಮ್ಮಲ್ಲಿ ನಮ್ಮ ಜೊತೆ ಹಾಜರಿರ್ತಕ್ಕಂತಹ ಬಲರಾಮ್ ಅವರೇ, ಮಹಾನಗರ ಪಾಲಿಕೆ ಸದಸ್ಯರಾದ ರಫೀಕ್ ಅಹಮದ್ ಅವರವರೇ, ಬಿ ಯು ರಂಗನಾಥ್ ಅವರೇ, ಅಲ್ ಅಮೀನ್ ಶಿಕ್ಷಣ ಸಂಸ್ಥೆಯ ಸೈಯದ್ ತಾಜ್ ಅವರೇ, ಕಾಂತರಾಜ್ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ, ವೆಂಕಟೇಶ್ ಮೂರ್ತಿ, ಡಾಕ್ಟರ್ ಅಬ್ದುಲ್ ಬಶೀರ್ ನಮ್ಮ ಜೊತೆಯಲ್ಲಿ ಜನಪ್ರಿಯ ಆ, ಆಸ್ಪತ್ರೆಯವರಿದ್ದಾರೆ, ಅತೀಕ್ ರಹಮ್ ರೆಹಮಾನ್ ಅವರಿದ್ದಾರೆ. ಅದರೆಲ್ಲದರ ಜೊತೆಯಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಸೈಯದ್ ಉಮರ್ ಫಾರೂಕ್ ಅವರಿದ್ದಾರೆ. ಜೊತೆಗೆ ಈ ಕಾರ್ಯಕ್ರಮದ ರೂವಾರಿಯಾದಂತಹ ನಮ್ಮೆಲ್ಲರ ನೆಚ್ಚಿನ ಸೈಯದ್ ಪಾಷಾ ಅವರು ನಮ್ಮ ಜೊತೆಯಲ್ಲಿ ಇದ್ದಾರೆ.
ಅವರು ಈ ಕಾರ್ಯಕ್ರಮಕ್ಕೆ ನಾನು ನಿಜವಾಗ್ಲೂ ಬರಲ್ಲ ಅಂತ ಹೇಳಬೇಕು ಅಂತ ಇದ್ದೆ, ಯಾಕಂದ್ರೆ ಇನ್ನೂ ಮೀಟಿಂಗಲ್ಲೆಲ್ಲ ಕಾಯ್ತಾ ಇದ್ದಾರೆ, ನನ್ನ ಬೈಕೊಂತಾ ಇರ್ತಾರೆ, ಮೇಡಮ್ ಲೇಟ್ ಬರ್ತಾರೆ ಈಗ ಅಂತ ಹೇಳಿ. ಆದರೂ ಸಹ ಒಂದು ಹಾಫ್ ಆನ್ ಅವರ್, ಒಂದು ಅರ್ಧ ಗಂಟೆ ಸಮಯ ನಾನು ಹೆಚ್ಚಿಗೆ ತಗೊಳ್ತೀನಿ ಅಂದ್ಬಿಟ್ಟು ಈ ಕಡೆ ಬಂದೆ. ಯಾಕೆ ಅಂದರೆ ಅವರು ಒಂದು ಎಷ್ಟು ಉತ್ಸಾಹದಿಂದ ಒಂದು ಸರ್ಕಾರ ಶಾಲೆಗಳಿಗೆ ನಾವು ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದೇವೆ, ಅವುಗಳನ್ನು ಈಗೆಲ್ಲ ತೋರಿಸ್ತಾ ಬಂದರು, ಏನೇನು ಆಗಬೇಕಾಗಿದೆ ಶಾಲೆಗೆ ಮತ್ತು ಏನೇನು ಅವಶ್ಯಕತೆ ಇದೆ ಅಂತೇಳಿ ನಮ್ಮ ಗಮನಕ್ಕೆ ತೆಗೆದುಕೊಂಡು ಬಂದರು. ಸೊ ನಾವು ಮೊದಲೇ ಹೇಳಿದ್ವಿ, ಶಿಕ್ಷಣಕ್ಕೆ ಆದ್ಯತೆ ಕೊಡೋದ್ರಿಂದ ಇದು ನಮ್ಮ ಗಮನದಲ್ಲಿ ಮೊದಲೇ ಆದ್ಯತೆಯಲ್ಲಿ ಇರ್ತದೆ. ಅವರು ಒಂದು ಮಾತು ಹೇಳಿದ್ರು, ಮೇಡಮ್ ನಮ್ಮ ತಂದೆ ಶಿಕ್ಷಕರು, ಅವರು ಸೈಯದ್ ಅಬ್ದುಲ್ ರಶೀದ್ ಅವರು, ಮತ್ತು ಅವರ ತಾಯಿಯೂ ಶಿಕ್ಷಕರು. ಒಂದು ಶಿಕ್ಷಕ ಕುಟುಂಬದಿಂದ ಬಂದು ಶಿಕ್ಷಕರ ಬಗ್ಗೆ ಒಲವು ತುಂಬ, ಜೊತೆಗೆ ಅದರಲ್ಲೂ ಸರ್ಕಾರಿ ಶಾಲಾ ಮಕ್ಕಳ ಒಂದು ಉನ್ನತ ಗುಣಮಟ್ಟ ಶಿಕ್ಷಣ ಕೊಡುವಲ್ಲಿ ಅವರ ಪ್ರಯತ್ನ, ಕಳಕಳಿ, ಅವರ ಉತ್ಸಾಹ. ಈಗ ಎಪ್ಪತ್ತೈದು ವರ್ಷ ಆದರೆ ಇಪ್ಪತ್ತೈದು ವರ್ಷದ ಯುವಕರ ಥರ ಎಲ್ಲ ಓಡಾಡಿ ಎಲ್ಲರನ್ನೂ ಉರಿದುಂಬಿಸ್ತಾರೆ, ಎಲ್ಲರಿಗೂ ಉತ್ಸಾಹವನ್ನ ಕೊಟ್ಟು ಎಲ್ಲರೂ ಒಂದು ಪಾಸಿಟಿವ್, ಅವ್ರು ಏನೇ ಮಾತಾಡಿದ್ರು ಒಂದು ಸಂದೇಶ ಅವರು ಹೇಳ್ತಾ ಇದ್ರು. ಮೊದಲೇ ನಮಗೆ ನಮ್ಮ ತಂದೆ ಬಗ್ಗೆ, ಎಲ್ಲರಿಗೂ ಅವರ ತಂದೆ ಬಗ್ಗೆ ತುಂಬ.
ಈ ಸಂದರ್ಭದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಕೆಎಂ ಬಲರಾಮ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ರಂಗನಾಥ್, ಜಿಲ್ಲಾ ವಯಸ್ಕರ ಶಿಕ್ಷಣಾಧಿಕಾರಿ ಕಾಂತರಾಜು, ಜನಪ್ರಿಯ ಆಸ್ಪತ್ರೆಯ ಚೇರ್ಮನ್ ಡಾಕ್ಟರ್ ಅಬ್ದುಲ್ ಬಶೀರ್, ಮಹಾನಗರ ಪಾಲಿಕೆ ಸದಸ್ಯ ರಫೀಕ್ ಅಹ್ಮದ್, ಅಲೆ ಅಮೀನ್, ಶಿಕ್ಷಣ ಸಂಸ್ಥೆಯ ಸೈಯದ್ ತಾಜ್, ಹಸಿರು ಭೂಮಿ ಪ್ರತಿಷ್ಠಾನದ ಸಂಸ್ಥಾಪಕರಾದ ಆರ್ಪಿ ವೆಂಕಟೇಶ್ ಮೂರ್ತಿ, ಪತ್ರಿಕಾ ಛಾಯಾಗ್ರಾಹಕ ಅತಿಗುರ್ ರಹಮಾನ್, ಶಾಲಾ ಶಿಕ್ಷಕರ ಸಂಘದ ಚೈತ್ರಾ ಮಂಜೇಗೌಡ, ಸೈಯದ್ ಉಮರ್ ಫಾರೂಕ್, ಎಸ್ಎಸ್ ಪಾಷಾ, ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಗೌರವಾಧ್ಯಕ್ಷ ರವಿ ನಾಕಲಗೂಡು, ಮಾಜಿ ಅಧ್ಯಕ್ಷ ನಾಯಕರಹಳ್ಳಿ ಮಂಜೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು.